Hi hello welcome back to my YouTube channel. ನಾನು ಇವತ್ತು ಕೊರಿಯನ್ ಮ್ಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫಸ್ಟ್ ಒಂದು ಬಾಣಲಿಗೆ <coughs> ಮ್ಯಾಗಿನೆಲ್ಲ ಹಾಕ್ಕೊಳ್ಳಿ. ಒಂದು ನಾಲ್ಕೈದು ಮ್ಯಾ ಹಾಕ್ಕೊಳ್ಳಿ, depends on your family members, okay. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಅದು ಫುಲ್ಲು ಬೇಯೋಷ್ಟು ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದಾದಮೇಲೆ ಎಣ್ಣೆ ಯಾಕೆ ಹಾಕೋದು ಅಂದರೆ ಅದು ಸ್ಟಿಕ್ಕಿ ಸ್ಟಿಕ್ಕಿ ಆಗಿರಲಿ ಮತ್ತು ಅದು ಫುಲ್ಲು ಬಾಯ್ಲ್ ಆಗಿ ಅಂಟು ಅಂಟಬಾರ್ದು, ಮುದ್ದೆ ಆಗಬಾರ್ದು ಅಂತ ಆಯಿಲ್ ಹಾಕ್ಕೊಳ್ಳೋದು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ನೆಕ್ಸ್ಟು ಅದು ಬೇಯ್ತಾ ಇದೆ ನೋಡಿ, ಈಗ ಸ್ವಲ್ಪ ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಿಸೋಣ. ಈಗ ನೆಕ್ಸ್ಟು ಮಿಕ್ಸಿಂಗ್ ಬೌಲ್ಗೆ magii masala ಹಾಕ್ಕೊಳ್ಳಿ. ನಾನೊಂದು ನಾಲ್ಕು ಹಾಕಿದ್ದೀನಿ, ಅದಕ್ಕೊಂದು ಐದು magii masala ಹಾಕಿದ್ದೀನಿ. ನೆಕ್ಸ್ಟು ಎಳ್ಳು ಹಾಕ್ಕೊಳ್ಳಿ, ಎಳ್ಳು ಹಾಕ್ಕೊಳ್ಳಿ. Next peri peri sorry chilli flakes ಹಾಕ್ಕೊಳ್ಳಿ. ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಅದು ಡಿಪೆಂಡ್ಸ್, ನಿಮಗೆ ಸ್ಪೈಸಿ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ನೆಕ್ಸ್ಟ್ ಆರ್ಗ್ಯಾನೋ ಹಾಕ್ಕೊಳ್ಳಿ. ಆರ್ಗ್ಯಾನೋ ಅಂದರೆ ಕೆಲವೊಂದು ಜನ ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದು ಪಿಜ್ಜಾಗೆ ಹಾಕಿ ಯೂಸ್ ಮಾಡೋದು. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಎಲ್ಲನೂ ಹಸಿದೇ ಹಾಕ್ಕೋಬೇಕು. Next soya sauce, chilli sauce, tomato sauce ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಅಲ್ಲಿ ಆಯಿಲು ಕಾಯಕ್ಕೆ ಇಟ್ಟಿದ್ದೀನಿ. ಅದು ಎಣ್ಣೆ ಫುಲ್ಲು ಫುಲ್ಲು ಬಿಸಿ ಆಗಿರಬೇಕು, ಅಂದರೆ ಕುದಿಬಾರ್ದು, ಅಂದರೆ ಫುಲ್ ಬಿಸಿ ಆಗಿರಬೇಕು. ಮೀಡಿಯಮ್ ಅಲ್ಲ, ಜಾಸ್ತಿನೂ ಅಲ್ಲ, ಕಮ್ಮಿನೂ ಅಲ್ಲ, ಮೀಡಿಯಮಾಗಿ ಫುಲ್ಲು ಹೊಗೆ ಬರೋ ಥರ ಬಿಸಿ ಆಗಿರಬೇಕು. ಹಂಗನ್ಬಿಟ್ಟು ಕುದಿಸ್ಬೇಡಿ. ಆಯಿಲ್ ಹಾಕ್ಬೇಕಾದ್ರೆ ಹುಷಾರಾಗಿ ಇದು ಮಾಡ್ಕೊಳ್ಳಿ. ನೋಡಿ, ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಲ್ಲನೂ ಫುಲ್ ಮಿಕ್ಸ್ ಆಗಬೇಕು. ಸಾಸು, ಆನಿಯನ್ನು, ಬೆಳ್ಳುಳ್ಳಿ ಎಲ್ಲನೂ ಫುಲ್ ಮಿಕ್ಸ್ ಆಗಬೇಕು, ಓಕೆನಾ. ಮಿಕ್ಸ್ ಇದು ಹೇಗಿದೆ ಅಂದರೆ ಸೂಪರ್ ಸ್ಪೈಸಿ ಇಷ್ಟಪಡೋರ್ಗಂತೂ ಸೂಪರ್ ಅಂದರೆ ಸೂಪರಾಗಿರತ್ತೆ ಇದು. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿದೆ, ಓಕೆನಾ. ನೆಕ್ಸ್ಟು ಆಯಿಲ್ ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಆಯಿಲಲ್ಲಿ ಫುಲ್ ಕುದೀತಾ ಇದೆ ನೋಡಿ. ಆಯಿಲ್ ಹಾಕ್ಬೇಕಾದ್ರೆ ನಿಮ್ಗೆ ಯಾವ ಥರ ಅದು ಇದಾಗತ್ತೆ ನೋಡಿ. ಆಯಿಲ್ ಹಾಕ್ಕೋಬೇಕಾದ್ರೆ ದಯವಿಟ್ಟು ಹುಷಾರಾಗಿ ಹ್ಯಾಂಡಲ್ ಮಾಡಿ ಪ್ಲೀಸ್. ಇದು ಫುಲ್ಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ. ಮಿಕ್ಸ್ ಆಗ್ತಾ ಮಿಕ್ಸ್ ಫುಲ್ ಮಿಕ್ಸ್ ಆಗಿದೆ, ಒಂದಕ್ಕೊಂದು ಫುಲ್ ಮಿಕ್ಸ್ ಆಗಿದೆ ಇದು. ಈಗ ನೆಕ್ಸ್ಟು ಅಲ್ಲಿ ಕಾದಿರೋ ಆಯಿಲ್ ನೋಡ್ಕೊಳ್ಳಿ, ಅದು ನೋಡಿಕೊಂಡು ಇದು ಮಾಡಿ. ಆಯಿಲ್ ಕಾದಿದೆ, ಅದನ್ನು ತೆಗೆದ್ಬಿಟ್ಟು ನಾನು ಇದಕ್ಕೆ ಹಾ ನೀವು ಮಿಕ್ಸ್ ಮಾಡ್ಕೊಂಡಿರೋ ಅಂಥ ನೋಡಿ, ಅದು ಕನ್ಸ್ ಹೆಂಗೆ ಈ ಥರ ಮಿಕ್ಸ್ ಆಗಿದೆ, ಕಲರ್ ನೋಡಿ ಅದೇ ಥರನೇ ಬಂದಿದೆ. ಆಯಿಲ್ ಫುಲ್ ಬಿಸಿ ಆಗಿದೆ, ಅದನ್ನು ಆಯಿಲ್ ಕಾದಿದೆ. ಈಗ ಕಾದಿರೋ ಆಯಿಲ್ನ ತೆಗ್ದು ಹಾಕ್ತಾಯಿದ್ದೀನಿ.
ನೋಡಿ ಅದು ಈಗ ನೋಡಿ ಅದು ಹೆಂಗೆ ಬಿಸಿ ಆಗತ್ತೆ ನೋಡಿ, ಯಾವ ಥರ ಹೊಗೆ ಬರುತ್ತೆ ನೋಡಿ. But be careful please. ನೋಡಿ, ಆಯಿಲ್ ಹಾಕಿದ್ದೀನಿ. ಈಗ ಆಯಿಲ್ ಹಾಕಿದ್ಮೇಲೆ ಫುಲ್ಲು ಅದು ಆಯಿಲ್ ಜೊತೆ ನೀವು ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಫುಲ್ಲು ಆಯಿಲ್ ಜೊತೆ ಫುಲ್ ಮಿಕ್ಸ್ ಆಗಿಬಿಡಬೇಕು. ಫುಲ್ ಅಂದರೆ ಫುಲ್ ಆಯ್ಲಿ ಇದು ಎರಡು ಮಿಕ್ಸ್ ಮಿಕ್ಸ್ ಆಗಿಬಿಡ್ಬೇಕು. ಆವಾಗಲೇ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ. ನಾನು ತೋರಿಸೋ ವೀಡಿಯೋಗಳು ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋಡಿ, ಅದು ಮಿಕ್ಸ್ ಆಗ್ತಾಯಿದೆ. ನೆಕ್ಸ್ಟ್ ನೀವು ಸ್ಟ್ರೈನ್ ಮಾಡ್ಕೊಂಡಿರೋವಂಥ ಮ್ಯಾಗಿನ ಅದರೊಳಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೆಕ್ಸ್ಟ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮುದ್ದೆ ಆಗದೆ ಇರೋ ಥರ ಮಾಡ್ಕೊಳ್ಳಿ. ಉಡಿ ಉಡಿಯಾಗಿರಬೇಕದು. ಉಡಿ ಉಡಿಯಾಗಿದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮುದ್ದೆ ಆಗಿಬಿಟ್ರೆ ಒಂಥರ ಫೀ ಒಂಥರ ಫೀಲ್ ಆಗುತ್ತೆ, ತಿನ್ನೋಕ್ಕೆ ಹೇಗಿರುತ್ತೆ ಅನ್ನೋದು ಗೊತ್ತಿದೆ ಅನ್ಕೋತೀನಿ ನಾನು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬಿಸಿ ಇರುತ್ತೆ, ಹುಷಾರಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಕಲರ್ ನೋಡಿ ಹೇಗಿದೆ. ಬಟ್ ಇದಂತೂ ಸೂಪರಾಗಿದೆ ಟೇಸ್ಟು. ಉಪ್ಪು, ಹುಳಿ, ಖಾರ, ಸ್ಪೈಸಿ, ಉಪ್ಪು, ಹುಳಿ, ಖಾರ ಎಲ್ಲನೂ ಸಖತ್ತಾಗಿದೆ. ಸ್ಪೈಸಿ ಇಷ್ಟಪಡೋರಂತೂ ಸೂಪರಾಗಿ ಎಂಜಾಯ್ ಮಾಡ್ತಾರೆ. ಫೈನಲಿ ನನ್ನ Korean Maggi ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.